ಬಾಗಲಕೋಟೆಯ ನವನಗರದಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆ ಜರುಗಿತು. ಸಭೆಯಲ್ಲಿ ಶಾಸಕ ಎಚ್.ವೈ. ಮೇಟಿಯವರು ಪುಷ್ಪವನ್ನು ಸಮರ್ಪಣೆ ಮಾಡುವ ಮೂಲಕ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಚ್.ವೈ. ಮೇಟಿ ಮಾತನಾಡಿ, ಮನಮೋಹನ್ ಸಿಂಗ್ ಅವರ ಬದುಕಿನ ಮಾರ್ಪಾಡು ನೋಡಿದಾಗ ಆಶ್ಚರ್ಯ ಆಗುತ್ತೆ. ಅತ್ಯಂತ ಕಡುಬಡತನದ ಕುಟುಂಬದಲ್ಲಿ ಜನಿಸಿ ವಿಶ್ವಶ್ರೇಷ್ಠ ಆರ್ಥಿಕ ತಜ್ಞರಾಗಿ ಬೆಳೆದು ಎರಡು ಬಾರಿ ದೇಶದ ಪ್ರಧಾನಿಯಾದರು. ಮನಮೋಹನ್ ಸಿಂಗ್ ಅವರ ಅಗಲಿಕೆ ಇಡೀ ವಿಶ್ವ ಆರ್ಥಿಕತೆಗೆ ಆಗಿರುವ ನಷ್ಟ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಹದ್ಲಿ, ಮುಖಂಡರಾದ ನಿಂಗನಗೌಡ ಪಾಟೀಲ್, ಬ್ಲಾಕ್ ಅಧ್ಯಕ್ಷರಾದ ಎಸ್.ಎನ್. ರಾಂಪುರ್, ಅಬ್ದುಲ್ ರಜಾಕ್ ಬೆನ್ನೂರ್, ಮಲ್ಲಿಕಾರ್ಜುನ್ ಚರಂತಿಮಠ್, ಮಲ್ಲಿಕಾರ್ಜುನ್ ಶಿರೂರ್, ಮಲ್ಲಿಕಾರ್ಜುನ್ ಮೇಟಿ, ಗುರು ಅನಗವಾಡಿ, ಅಬ್ದುಲ್ ಸತ್ತಾರ್ ಅದೋನಿ, ಅಭಿಷೇಕ್ ತಳ್ಳಿಕೇರಿ, ಮಲ್ಲು ಲಮಾನಿ, ಕುಮಾರ್ ಲಮಾನಿ, ತೌಸಿಫ್ ಬಾಗಲವಾಡ್, ಬಸವರಾಜ್ ಹೂವಿನಹಳ್ಳಿ, ಹೂವಿನ ಹವೇಲಿ ಮುಂತಾದವರು ಪಾಲ್ಗೊಂಡಿದ್ದರು.
ಸತತವಾಗಿ ಎರಡು ಬಾರಿಗೆ ಪ್ರಧಾನಮಂತ್ರಿ ಆಗಿರುವಂತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಗಲಿಕೆ ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ನಷ್ಟ ಆಗೈತೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅವರು ಅನೇಕ ವಿಚಾರಗಳು ಸೌಮ್ಯ ಸ್ವಭಾವದಾಗಿದ್ದರೂ ಅವರು ಕ್ರಾಂತಿಕಾರಿ ವಿಚಾರನ ಹೊಂದಿದ್ದರು. ಅವರು ಅನೇಕ ಅರ್ಥಶಾಸ್ತ್ರದಕ್ಕಿಂತ ಹೆಚ್ಚಿನ ಪಾಂಡಿತ್ಯವನ್ನು ಅವರು ಪಡೆದಿದ್ದರು ಮತ್ತು ದೂರದ ದೃಷ್ಟಿ, ದೂರದ ವಿಚಾರವನ್ನು ಉಳ್ಳವರಾಗಿದ್ದರು ಅವರು. ಇವರು ಅನೇಕ ಹೊಸ ಹೊಸ ಸ್ಕೀಮ್ಗಳನ್ನು ಇವರ ಅವಧಿಯಲ್ಲೇ ಬಂದಿರುವುದು. ಇವತ್ತು ಅವರು ಪಕ್ಷಾತೀತವಾಗಿ ಮತ್ತು ಅಜಾತ ಶತ್ರು ಅವರು. ಯಾಕೆಂತಂದರೆ ಅವರು ಯಾವುದೇ ಒಂದು ದೇಶದ ಪ್ರಧಾನಮಂತ್ರಿ ಆದಾಗ ಇಡೀ ದೇಶದ ಬಗ್ಗೆನೇ ಅವರು ಚಿಂತನೆ ಮಾಡುವಂತಕ್ಕಂಥ ವ್ಯಕ್ತಿಯಾಗಿದ್ದರು. ಮಾತು ಕಡಿಮೆ, ಕೆಲಸ ಹೆಚ್ಚು ಅನ್ನುವ ರೀತಿಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಮ್ಮ 92ನೇ ವಯೋಸಹಜದಿಂದ ಇವತ್ತು ನಾವೆಲ್ಲ ಕಳ್ಕೊಂಡಿದ್ವಿ. ಅಲ್ಲಿ ಒಂದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗದೆ ಯಾವುದೇ ಒಬ್ಬ ವ್ಯಕ್ತಿ ಒಬ್ಬ ದೇಶದ ಸಲುವಾಗಿ ಕೆಲಸ ಮಾಡಿದಾಗ ನಾವು ಅವರನ್ನು ಸ್ಮರಣೆ ಮಾಡೋದು, ಅವರನ್ನು ಕಳ್ಕೊಂಡಾಗ ಅವರನ್ನು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸೋದು ಪ್ರತಿಯೊಬ್ಬ ಭಾರತೀಯ ಕರ್ತವ್ಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಎಸ್ಎಸ್ಕೆ ಸಮಾಜದ ಜಗದಂಬಾ ದೇವಾಲಯದಲ್ಲಿ ಭಂಡಾರ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಡೆಯುವ ಭಂಡಾರ ಉತ್ಸವ ಅಂಗವಾಗಿ ದೇವಿಗೆ ಭಂಡಾರದಿಂದ ಪೂಜೆ ಪುರಸ್ಕಾರ ಸೇರಿದಂತೆ ವಿಶೇಷ ಅಲಂಕಾರ ಮಾಡಲಾಗಿರುತ್ತದೆ. ಭಂಡಾರ ಉತ್ಸವ 2 ದಿನಗಳ ಕಾಲ ನಡೆಯಲಿದ್ದು, ವಿಶೇಷ ಪೂಜೆ ಜೊತೆಗೆ ಮಂಗಳಾರತಿ ನೆರವೇರಿಸಲಾಗುತ್ತದೆ. ಎಸ್ಎಸ್ಕೆ ಸಮಾಜದ ಅಧ್ಯಕ್ಷರಾದ ಪರಶುರಾಮ್ ಸಾ ಪವಾರ್ ಅವರ ನೇತೃತ್ವದಲ್ಲಿ ಸಮಾಜದ ಎಲ್ಲ ಬಾಂಧವರು ಸೇರಿಕೊಂಡು ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತದೆ. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಭಕ್ತರು ಆಗಮಿಸಿ ದೇವಿಗೆ ಪೂಜೆ ಸಲ್ಲಿಸಿ ಭಕ್ತಿಯನ್ನು ಮೆರೆಯುತ್ತಾರೆ. ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದರೆ ಸಕಲ ಸಂಕಷ್ಟ ದೂರವಾಗುತ್ತದೆ ಎಂದು ಭಕ್ತರ ನಂಬಿಕೆ ಇದೆ. ಬಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದು, ಪ್ರಸಾದ ಸೇವನೆ ಮಾಡಿ ಪಾವನರಾಗುತ್ತಾರೆ.